ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಮಂತ್ರಾಲಯದ ಪ್ರಭುಗಳಾದಂತಹ ಶ್ರೀ ಗುರು ರಾಘವೇಂದ್ರರ ಬಗ್ಗೆ ಅನೇಕ ಜನರಿಗೆ ಗೊತ್ತಿದೆ. ಅವರಲ್ಲಿ ನಾವು ಒಂದೇ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡಿದರೆ ನಮ್ಮ ಸಮಸ್ಯೆ ಎಷ್ಟೇ ದೊಡ್ಡದಾದರೂ ಕೂಡ ಅದು ಅತ್ಯಂತ ಸುಲಭದಲ್ಲಿ ಪರಿಹಾರ ಆಗುತ್ತೆ. ಈ ವಿಷಯದಲ್ಲಿ ನಾನೊಂದು ಕಥೆಯನ್ನು ಹೇಳ್ತೀನಿ. ಇದು ಪವಾಡ ಅಂತಲ್ಲ, ಒಂದು ಕತೆ. ಇದು ಜೀವನದಲ್ಲಿ ಉತ್ತಮ ಆದರ್ಶವಾಗ್ತದೆ. ಒಬ್ಬ ಭಕ್ತ, ಅವರಿಗೆ ಒಂದು ದೊಡ್ಡ ಆಸೆ ಬಂತು. ಆತ ಸಾಮಾನ್ಯ ವ್ಯಕ್ತಿಯಲ್ಲ, ದೊಡ್ಡ ವ್ಯಕ್ತಿ. ಆತನಿಗೆ ಒಂದು ದೊಡ್ಡ ಆಸೆ ಬಂತು. ಲಕ್ಷ ಜನರಲ್ಲಿ ಅಂತ ಆಸೆ ಬರಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಅಷ್ಟು ದೊಡ್ಡ ಆಸೆ ಬಂತು. ಆಸೆ ಪೂರೈಸ್ಕೊಳ್ಳೋದಕ್ಕೆ ಏನು ಮಾಡಬೇಕು? ಹತ್ತಾರು ಬಾರಿ ಯೋಚನೆ ಮಾಡ್ತಾನೆ ಆ ಭಕ್ತ. ಅವರಿಗೆ ಗೊತ್ತಾಯಿತು, ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆ ಮಾಡಿದರೆ ನನ್ನ ಈ ಆಸೆ ಈಡೇರ್ತದೆ ಎಂದು ವಿಚಾರ ಮಾಡಿ ವಿಶ್ವಾಸ ಇಟ್ಕೊಂಡು ಮಂತ್ರಾಲಯಕ್ಕೆ ಹೋಗ್ತಾರೆ. ಮಂತ್ರಾಲಯಕ್ಕೆ ಹೋಗಿ ರಾಯರ ಬಳಿ ಸಂಕಲ್ಪವನ್ನು ಮಾಡಿ ಒಂದಿಷ್ಟು ಸೇವೆಗಳನ್ನು ಪ್ರಾರಂಭ ಮಾಡ್ತಾರೆ. ಸೇವೆಯನ್ನು ಮಾಡ್ತಾ ಮಾಡ್ತಾ ಅನೇಕ ದಿನಗಳು, ತಿಂಗಳುಗಳೇ ಕಳೆದು ಹೋಗ್ತವೆ. ಅವರು ಕಾಲ ಕಳೆದಂತೆ ತಮ್ಮ ಸೇವೆಯಲ್ಲಿ ಅಭಿವೃದ್ಧಿ ಮಾಡ್ತಾ ಹೋಗ್ತಾರೆ. ತಿಂಗಳುಗಳು ಅಷ್ಟೇ ಅಲ್ಲ, ವರ್ಷಗಳೇ ಉರುಳಿದರೂ ಕೂಡ ಅವರಿಗೆ ತಮ್ಮ ಸೇವೆ ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದಾರಲ್ಲ, ಆ ಸೇವೆಗೆ ಫಲ ಸಿಗದೇ ಇಲ್ಲ. ಸಿಗುತ್ತೆ ಅನ್ನುವ ಸೂಚನೆಯೂ ಕೂಡ ಸಿಗೋದಿಲ್ಲ. ಅವರಿಗೆ ಸಂಶಯ ಬರುತ್ತೆ, ಮಂತ್ರಾಲಯದಲ್ಲಿ ಇರುವಂತಹ ರಾಯರು ನಿಜವಾಗ್ಲೂ ಕೂಡ ಇದ್ದಾರಾ ಅಥವಾ ಸುಮ್ಮನೆ ಭಕ್ತರ ಇದೊಂದು ಭಾವನೆ ಅಷ್ಟೇನಾ? ಬಂದವರಿಗೆಲ್ಲರಿಗೂ ಇರುವ ಫಲ ನೀಡುವುದು ಸತ್ಯನಾ? ಯಾಕಂದರೆ ನಾನು ಇಷ್ಟು ವರ್ಷಗಳ ಕಾಲ ಒಂದೇ ಮನಸ್ಸಿನಿಂದ ದೃಢ ವಿಶ್ವಾಸದಲ್ಲಿ ರಾಯರ ಸೇವೆಯನ್ನು ಮಾಡಿದ್ದೇನೆ. ಬ್ರಹ್ಮಚರ್ಯದಿಂದ ಅಖಂಡವಾಗಿ ನಾನು ರಾಯರ ಸೇವೆ ಮಾಡಿದರೂ ಕೂಡ ರಾಯರು ನನಗೆ ಫಲವನ್ನು ನೀಡ್ತಿಲ್ಲ, ಉಳಿದವರೆಲ್ಲ ಸುಮ್ಮನೆ ಬರ್ತಿದ್ದಾರಾ ಅಂತ ಸಂಶಯ ಬರುತ್ತೆ ಆ ಭಕ್ತನಿಗೆ. ಅವರು ಅಲ್ಲಿಗೆ ಸುಮ್ಮನೆ ಕೂತ್ಕೊಳ್ಳಲ್ಲ. ಮಂತ್ರಾಲಯಕ್ಕೆ ಬರುವಂತಹ ಎಲ್ಲರ ಭಕ್ತರ ಬಳಿ ಪ್ರಶ್ನೆಯನ್ನು ಮಾಡ್ತಾ ಹೋಗ್ತಾರೆ, ನಿಮಗೆ ಫಲ ಸಿಕ್ಕಿದೆಯಾ ಅಂತ. ಅವರು ಪ್ರತಿಯೊಬ್ಬ ಭಕ್ತರು ಕೂಡ ತಮ್ಮ ತಮ್ಮ ವಿಚಿತ್ರ ಅನುಭವಗಳನ್ನು ಹೇಳ್ತಾ ಹೋಗ್ತಾರೆ. ಹೌದು, ನಾನು ಹಿಂದೆ ಬಂದು ರಾಯರ ಸೇವೆ ಮಾಡಿದ್ದು, ನಾನು ಇಂಥ ಊರಿನವನು, ಈ ಥರ ಫಲ ಸಿಕ್ಕಿದೆ ಅಂತ ಈ ಥರ ಎಲ್ಲ ಹೇಳ್ತಾ ಹೋಗ್ತಾರೆ. ಕೆಲವರು ಹೇಳ್ತಾರೆ ರಾಯರು ನಮಗೆ ಸ್ವತಃ ಕಾಣಿಸ್ಕೊಂಡಿದ್ದಾರೆ. ಇನ್ನು ಕೆಲವರು ಹೇಳ್ತಾರೆ ರಾಯರು ಪ್ರತ್ಯಕ್ಷವಾಗಿಯೇ ಕಂಡಿದ್ದರು. ಇನ್ನು ಕೆಲವರು ಹೇಳ್ತಾರೆ ನನಗೆ ಮದುವೆ ಆಗಿರಲಿಲ್ಲ, ಮದುವೆ ಆಯಿತು, ನನಗೆ ಮಕ್ಕಳೂ ಆಗಿರಲಿಲ್ಲ, ಮಗುನೂ ಹುಟ್ಟು ಮನೆಯೂ ಆತು ಎಂದು ನಿರೀಕ್ಷಣೆ ಇರಲಿಲ್ಲ, ಮನೆ ಕಟ್ಟಿಸಿದೆ, ನಾನು ತುಂಬ ಬಡವನಾಗಿದ್ದೆ, ನನಗೆ ಒಳ್ಳೆಯ ಕೆಲಸ ಕೂಡ ಸಿಕ್ತು. ಹೀಗೆ ಒಬ್ಬೊಬ್ಬರು ಕೂಡ ಒಂದೊಂದು ವಿಚಿತ್ರ ಅನುಭವಗಳನ್ನು ಹೇಳ್ತಾ ಹೋಗ್ತಾರೆ. ಆವಾಗ ಅವರಿಗೆ ಅನಿಸುತ್ತೆ, ರಾಯರು ಇರೋದು ಸತ್ಯ, ರಾಯರು ಫಲ ಕೊಡೋದು ಕೂಡ ಸತ್ಯ, ಹಾಗಾದರೆ ನನ್ನ ಸೇವೆಯಲ್ಲಿ ಏನೋ ಒಂದು ಸಮಸ್ಯೆ ಆಗಿರಬೇಕು ಅಂತ ಆ ವ್ಯಕ್ತಿಗೆ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ಅವರು ಮತ್ತಷ್ಟು ವಿಶ್ವಾಸದಲ್ಲಿ ರಾಯರನ್ನು ಸೇವೆ ಮಾಡ್ತಾ ಹೋಗ್ತಾರೆ. ವಿಚಿತ್ರ ರೀತಿಯಲ್ಲಿ ಸೇವೆ ಮಾಡ್ತಾರೆ. ಅಖಂಡವಾಗಿ ರಾಯರ ಸೇವೆ ಮಾಡಿದರೂ ಕೂಡ ಪುನಃ ಇವರಿಗೆ ಫಲ ಸಿಗೋದೇ ಇಲ್ಲ.
ಏನು ಮಾಡೋದು ಅರ್ಥ ಆಗದೇ ಇಲ್ಲ. ಈ ಭಕ್ತರಿಗೆ ರಾಯರ ಮೇಲೆ ತುಂಬಾ ಸಿಟ್ಟು ಬರುತ್ತೆ. ಅಲ್ಲ ರಾಯರೇ, ಎಲ್ಲರಿಗೂ ಫಲ ಕೊಡ್ತಾ ಇದ್ದೀರಿ, ನನಗೆ ನೀವು ಫಲ ಕೊಡ್ತಾ ಇಲ್ಲ ಅಲ್ವಾ ಅಂತ ಅಂದ್ಕೊಂಡು ರಾಯರ್ಗಿಂತ ದೊಡ್ಡವರು ಅಂದರೆ ಶ್ರೀನಿವಾಸ ದೇವರ ನೇರವಾಗಿ ತಿರುಪತಿ ಶ್ರೀ ಶ್ರೀನಿವಾಸ ದೇವರ ಬಳಿ ಹೋಗ್ಬಿಟ್ಟು ದರ್ಶನ ಮಾಡಿಬಿಟ್ಟು ಗುಡಿ ಒಳಗಡೆ ಹೋಗಿ ಒಂದು ಚೀಟಿಯನ್ನು ಹಾಕ್ತಾನೆ ಆ ಭಕ್ತ. ಆ ಚೀಟಿಯಲ್ಲಿ ಆ ಭಕ್ತ ಏನು ಬರೆದಿರ್ತಾರೆ ಅಂತ ಅಂದರೆ, ರಾಯರ ಬಗ್ಗೆ ಅಪಾರವಾದ ವಿಶ್ವಾಸವನ್ನು ಇಟ್ಟು ನಾನು ಮಂತ್ರಾಲಯಕ್ಕೆ ಹೋಗಿ ಇಷ್ಟು ವರ್ಷಗಳ ಕಾಲ ಸೇವೆಯನ್ನು ಮಾಡಿದೆ, ರಾಯರು ಪ್ರತಿಯೊಬ್ಬರಿಗೂ ಕೂಡ ಫಲವನ್ನು ನೀಡ್ತಿದ್ದಾರೆ, ಆದರೆ ನನಗೆ ಮಾತ್ರ ಫಲವನ್ನೇ ನೀಡ್ತಿಲ್ಲ, ಆದ್ದರಿಂದ ರಾಯರನ್ನು ವಿಚಾರಣೆ ಮಾಡಬೇಕು ಅಂತ ಆ ಚೀಟಿಯಲ್ಲಿ ಬರೆದು ಹುಂಡಿ ಒಳಗೆ ಹಾಕಿರ್ತಾರೆ. ಮರುದಿನ ಆ ಭಕ್ತನಿಗೆ ಒಂದು ಕನಸು ಬೀಳುತ್ತೆ. ಆ ಕನಸು ಎಷ್ಟು ವಿಚಿತ್ರವಾಗಿತ್ತು ಅಂತಂದರೆ, ಎಷ್ಟು ಅದ್ಭುತವಾಗಿತ್ತು ಅಂತಂದರೆ, ಆ ಕನಸಿನಲ್ಲಿ ಒಂದು ಕೋರ್ಟ್ ನಡೀತಾ ಇರುತ್ತೆ. ಅಲ್ಲಿ ಜಡ್ಜ್ ಯಾರು ಅಂತಂದರೆ ಸಾಕ್ಷಾತ್ ತಿರುಪತಿ ದೇವರು. ಕೋಟ್ ಹಾಕ್ಕೊಂಡು ಮೂರು ನಾಮ ಹಾಕ್ಕೊಂಡು ಮುಖದಲ್ಲಿ ತೇಜಸ್ವಿಯನ್ನು ಇಟ್ಕೊಂಡು ಆ ನ್ಯಾಯಾಧೀಶರಾಗಿ ಕೂತಿರ್ತಾರೆ. ಒಂದು ಕಡೆ ಫಿರ್ಯಾದಿದಾರನಾಗಿ ಆ ಭಕ್ತ ನಿಂತ್ಕೊಂಡಿರ್ತಾರೆ, ಇನ್ನೊಂದು ಕಡೆ ಎಕ್ಸ್ಕ್ಯೂಡ್ ಆಗಿ ರಾಯರು ಇನ್ನೊಂದು ಕಡೆ ನಿಂತಿರ್ತಾರೆ. ಹೀಗಿರಬೇಕಾದ್ರೆ ನ್ಯಾಯಾಧೀಶರು ಮೊಟ್ಟ ಮೊದಲಿಗೆ ಇವರ ದೂರನ್ನು ಕೇಳ್ತಾರೆ. ಆಗ ಆ ಭಕ್ತ ಹೇಳ್ತಾ ಹೋಗ್ತಾನೆ, ಅನೇಕ ಸಾಕ್ಷಿಗಳನ್ನು ನೀಡುತ್ತಾ ಹೋಗ್ತಾನೆ. ನಾನು ಮಂತ್ರಾಲಯಕ್ಕೆ ಇಂಥ ದಿವಸದಲ್ಲೇ ಹೋದೆ, ಇಷ್ಟು ದಿನಗಳ ಕಾಲ ಸೇವೆ ಮಾಡಿದೆ, ನನ್ನ ಸೇವೆಯ ಕ್ರಮ ಹೀಗಿತ್ತು, ನಾನು ಕ್ರಮೇಣ ಅದನ್ನು ಅಭಿವೃದ್ಧಿಗೊಳಿಸ್ತಾ ಬಂದೆ, ಹೀಗೆಲ್ಲ ಆ ನ್ಯಾಯಾಧೀಶರ ಮುಂದೆ ಹೇಳ್ತಾ ಹೋಗ್ತಾನೆ. ಅಷ್ಟೇ ಅಲ್ಲದೆ ರಾಯರು ಯಾರ್ಯಾರಿಗೆ ಎಂತೆಂಥ ಫಲಗಳನ್ನು ಕೊಟ್ಟಿದ್ದಾರೆ, ಕಣ್ಣು ಕೊಟ್ಟಿದ್ದಾರೆ, ಕೈ ಮನೆ ಕೊಟ್ಟಿದ್ದಾರೆ, ಮಕ್ಕಳು ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ, ನೆಮ್ಮದಿ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ವರಗಳನ್ನು ಬರುವಂತಹ ಭಕ್ತರಿಗೆ ಕೊಟ್ಟಿದ್ದಾರೆ. ಆದರೆ ನನ್ನ ಈ ಸೇವೆಯನ್ನು ಅವರು ಸ್ವೀಕಾರ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ನನಗೆ ಯಾವ ಫಲವನ್ನು ಕೊಡ್ತಾ ಇಲ್ಲ. ಹೀಗೆ ಈ ಫಿರ್ಯಾದುದಾರನಾಗಿರುವಂತಹ ಭಕ್ತ ನ್ಯಾಯಾಧೀಶರ ಮುಂದೆ ಎಲ್ಲ ದೂರನ್ನು ಸಲ್ಲಿಸ್ತಾ ಹೋಗ್ತಾನೆ. ನಂತರ ನ್ಯಾಯಾಧೀಶರು ರಾಯರನ್ನು ವಿಚಾರಣೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಶ್ರೀ ಶ್ರೀನಿವಾಸ ದೇವರು ಸಾಕ್ಷಾತ್ ತಿರುಪತಿ ದೇವರು. ರಾಯರು ಶ್ರೀನಿವಾಸ ದೇವರ ಮುಂದೆ ಎಲ್ಲವನ್ನು ಹೇಳ್ತಾ ಹೋಗ್ತಾರೆ. ಹೌದು, ಈ ಭಕ್ತ ಹೇಳಿದ ಹಾಗೆ ಇಂತಿಂಥ ಊರಿನಿಂದ ಬಂದಿರುವಂತಹ ಭಕ್ತರಿಗೆ ಎಲ್ಲ ವರಗಳನ್ನು ನಾನು ಕೊಟ್ಟಿರುವುದು ಸತ್ಯ. ಯಾಕಂದರೆ ಅವರ ಅಪೇಕ್ಷೆಗಳು ಬಹಳ ಸಣ್ಣದು, ಅವರ ಅಪೇಕ್ಷೆಗೆ ತಕ್ಕಂತೆ ನಾನು ಅವರಿಗೆ ವರಗಳನ್ನು ಕೊಡ್ತಾ ಹೋಗಿದ್ದೀನಿ. ಅವರ ಅಪೇಕ್ಷೆ ಈಡೇರಲಿಕ್ಕೆ ಅಷ್ಟೇ ದಿನಗಳ ಸೇವೆ ಸಾಕಿತ್ತು. ಆದರೆ ಈ ಭಕ್ತನಿಗೆ ಇರುವಂತಹ ಆಸೆ ಅಪೇಕ್ಷೆ ಅಂತಿಂಥದ್ದಲ್ಲ, ಬಹಳ ದೊಡ್ಡ ಆಸೆ ಇವನಿಗೆ ಇದೆ. ಇವನು ಎಂಥ ಆಸೆ ಇಟ್ಕೊಂಡಿದ್ದಾನೆ ಅಂತ ಗೊತ್ತಾ? ಇವನು ರಾಜನಾಗಬೇಕು, ನಾನು ರಾಜಾದಿ ರಾಜನಾಗಬೇಕು ಎಂಬ ಆಸೆಯನ್ನು ಈ ಭಕ್ತ ಹೊಂದಿದ್ದಾನೆ. ಅದಕ್ಕೆ ಅನುಗುಣವಾಗಿ ಸೇವೆಯನ್ನು ಮಾಡಬೇಕು ಪ್ರಭುಗಳೇ. ಪ್ರಭುಗಳೇ, ಕೇವಲ ಇನ್ನು 3 ದಿನಗಳು ಉಳಿದಿತ್ತು ಇವನ ಸೇವೆ ಪರಿಪೂರ್ಣವಾಗಲಿಕ್ಕೆ. ಅಷ್ಟರಲ್ಲಿ ನಾನು ಫಲ ಕೊಡುವವನಿದ್ದೆ, ಅವನು ಬಂದು ತಮ್ಮ ಬಳಿ ದೂರನ್ನು ದಾಖಲೆ ಮಾಡಿದ್ದಾನೆ ಎಂಬುದಾಗಿ ರಾಯರು ನ್ಯಾಯಾಧೀಶರ ಮುಂದೆ, ಅಂದರೆ ಶ್ರೀನಿವಾಸ ದೇವರ ಮುಂದೆ ಹೇಳಿದಾಗ ನ್ಯಾಯಾಧೀಶರು ಭಕ್ತನಿಗೆ 100 ಚಡಿ ಏಟನ್ನು ಕೊಡಬೇಕು ಅಂತ ಆದೇಶವನ್ನು ಮಾಡ್ತಾರೆ. ನಂತರ ಭಟರು ಬಂದು 100 ಚಡಿ ಏಟನ್ನು ಆ ಭಕ್ತನಿಗೆ ಕೊಡ್ತಾರೆ. ಆ ಚಡಿ ಏಟು ಅಂದರೆ ಎಷ್ಟು ವೇದನೆಯಿಂದ ಕೂಡಿರುತ್ತೆ ಅಂತಂದರೆ, ಆ ವೇದನೆ ತಡ್ಕೊಳಕ್ಕಾಗದೆ ಆ ಭಕ್ತ ನಿದ್ರೆಯಿಂದ ಎಚ್ಚರ ಆಗ್ತಾನೆ. ಕನಸಲ್ಲಿಗೆ ಮುಗಿಯುತ್ತೆ. ಅವನಿಗೆ ವಿಶ್ವಾಸ ಬರುತ್ತೆ, ನಾನು ತಪ್ಪು ಮಾಡಿದೆ ಅಂತ ಭಾವನೆಯನ್ನು ಹೊಂದಿ ಕೂಡಲೇ ಮಂತ್ರಾಲಯಕ್ಕೆ ಹೊರಡ್ತಾನೆ. ಜೀವನ ಪರ್ಯಂತ ರಾಯರ ಭಕ್ತನಾಗಿ ಸೇವೆಯನ್ನು ಸಲ್ಲಿಸ್ತಾನೆ. ಆ ವ್ಯಕ್ತಿಯೇ ಮುಂದಿನ ಜನ್ಮದಲ್ಲಿ ಮೈಸೂರು ರಾಜನಾಗ್ತಾನೆ. ಆ ಮೈಸೂರು ರಾಜನಾದ ಮೇಲೂ ಕೂಡ ರಾಯರ ಭಕ್ತನಾಗಿ ಇರ್ತಾನೆ ಎಂಬುದು ಈ ಕತೆ ಇತಿಹಾಸದಲ್ಲೇ ದಾಖಲೆಯಾಗಿದೆ. ಈ ಕಥೆಯಿಂದ ನಾವು ಏನು ತಿಳ್ಕೊಬಹುದು ಅಂತ ಅಂದರೆ, ರಾಯರಲ್ಲಿ ನಾವು ಭಕ್ತಿಯನ್ನು ಮಾಡಿದರೆ ರಾಯರು ಅದಕ್ಕೆ ವರವನ್ನು ಕೊಟ್ಟೇ ಕೊಡ್ತಾರೆ, ಇದರಲ್ಲಿ ಸಂಶಯವೇ ಇಲ್ಲ. ಸಾಧಕರೇ, ರಾಯರ ಬಗ್ಗೆ ಸಂಶಯ ಬೇಡ. ರಾಯರ ಸೇವೆಯನ್ನು ನಾನು ಮಾಡಿದರೆ ಫಲ ಸಿಗುತ್ತೋ ಇಲ್ಲೋ ಎಂಬ ಸಂಶಯ ಬೇಡ. ರಾಯರು ಪ್ರಸನ್ನರಾಗಿ ಹಾಕ್ತಾರೆ, ನಮಗೆ ವರವನ್ನು ಕೊಟ್ಟೇ ಕೊಡ್ತಾರೆ. ನಾವು ಅಂದ್ಕೊಂಡಿರ್ತೀವಿ ನಮ್ಮ ಸಮಸ್ಯೆ ಎಷ್ಟು ದೊಡ್ಡ ಸಮಸ್ಯೆ, ಜಗತ್ತಿನಲ್ಲಿ ಬೇರೆ ಯಾರಿಗೂ ಇಲ್ಲ ಅಂತ. ಆದರೆ ಇದು ರಾಯರ ಕಾರುಣ್ಯದ ಮುಂದೆ ಅದೊಂದು ಸರ್ಷಪ ಮಾತ್ರ ಆಗಿರುತ್ತದೆ. ಆದ್ದರಿಂದ ನಾವು ಆಸ್ತಿಕರಾಗಿ ರಾಯರನ್ನು ನಂಬಿ ನಂತರ ಶ್ರೀನಿವಾಸ ದೇವರ ಸೇವೆಯನ್ನು ಮಾಡಿದರೆ ಖಂಡಿತವಾಗಿಯೂ ಭಗವಂತ ಪ್ರಸನ್ನನಾಗ್ತಾನೆ. ರಾಯರ ಸೇವೆಯನ್ನು ಭಕ್ತರು ಮನೆ ಮನೆಗಳಲ್ಲಿ ಮಾಡಬೇಕು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಧನ್ಯವಾದಗಳು.